ಬಸವಣ್ಣನವರಿಗೆ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದರು. ಬಸವಣ್ಣ ಎಲ್ಲ ಕಡೆನೂ ಕೂಡ ಹುಡುಕಿಸದ, ಇಡೀ ಕರ್ನಾಟಕ ಮಂದಿ ಅಲ್ಲ, ಇಡೀ ಭಾರತ ದೇಶ ತುಂಬ ಎಲ್ಲ ಕಡೆನೂ ಹುಡುಕಿಸದ ಹುಡುಕಿಸದ. ಶಿವಮೊಗ್ಗ ಜಿಲ್ಲೆ ಸಾಗರ ತಾಲೂಕಿನೊಳಗಿರ್ತಕ್ಕಂಥ ಚಿಕ್ಕದಾಗಿರ್ತಕ್ಕಂಥ ಗ್ರಾಮ ಅದು ಉಡುತಡಿ ಹತ್ತಿಕೊಂಡನ್ನುವಂಥ ಗ್ರಾಮ. ಆ ಗ್ರಾಮದ ಒಬ್ಬ ಸಣ್ಣ ವ್ಯಾಪಾರಿಯಾಗಿರ್ತಕ್ಕಂಥ ನಿರ್ಮಲ ಶೆಟ್ಟಿ ಮತ್ತು ಸುಮತಿ ಅನ್ನತಕ್ಕಂಥ ದಂಪತಿಗಳದಾರೆ. ಆ ದಂಪತಿಗಳ ಗರ್ಭದೊಳಗೆ ಯಾರು ಹುಡ್ತಾರ ತಿಳ್ಕೊಂಡದ ಕೇಳಿದ್ರ ಮಹಾದೇವಿ ಎತ್ತಿಕೊಂಡನ್ನುವಂಥ ಏನ್ರಿ ಮಗು ಅನ್ನತಕ್ಕಂಥದ್ದು ಹುಡ್ತದೆ. ಏ ಯಾಕೆ ಮಾತಾಡಕತ್ತೀರಪ್ಪ? ಒಬ್ಬ ಗುರುವಿನ ಆಶ್ರಯದೊಳಗಂತಕ್ಕಂಥದ್ದು ಬೆಳಿಲಿಕ್ಕತ್ತಾಳೆ ಮಹಾದೇವಮ್ಮ. ಅದು ಎಂಥ ಗುರು ಹತ್ತಿಕೊಂಡಂತ ಕೇಳಿದ್ರೆ, ನಾನು ನಿನ್ನೆ ದಿವಸ ಅಂದ್ರೆ ನಿಮ್ಮ ಗುರುಗಳ ಬಗ್ಗೆ ಅಂತ ಭಾಳ ಥರದಂತ ಹೇಳಿದೆ ನಾನು. ಆದ್ರೆ ಗುರುಗಳಾಗಿರ್ತಕ್ಕಂಥವ್ರು ಎಂಥವ್ರು ಹತ್ತಿಕೊಂಡಂತ ಕೇಳಿದ್ರೆ, ಗುರುಲಿಂಗ ದೇವರು ಹತ್ತುಕೊಂಡನ್ನತಕ್ಕಂಥವ್ರು ಆವತ್ತಿನ ದಿನಮಾನದ ಒಳಗ ಆ ನಾಡಿನೊಳಗೆ ಅವರಂಥ ಜ್ಞಾನಿ ಗುರುಗಳೇ ಯಾರು ಇದ್ದಿದ್ದಿಲ್ಲತ್ತೆ. ಒಂದು ಕಡೆಗೆ ಮಹಾಜ್ಞಾನವನ್ನು ಸಂಪಾದನೆ ಮಾಡಿರ್ತಕ್ಕಂಥ ಗುರುಗಳು, ಇನ್ನೊಂದು ಕಡೆಗೆ ಅಂದ ಮಹಾನ್ ತಪಸ್ವಿಗಳಾಗಿರ್ತಕ್ಕಂಥ ಗುರುಲಿಂಗ ದೇವರ ಆಶ್ರಯದೊಳಗೆ ಮಹಾದೇವಮ್ಮ ಬೆಳಿಲಿಕ್ಕತ್ತಾಳೆ. ಒಂದು ಕಡೆಗೆ ಗುರುವಿನ ಸೇವೆ ಮಾಡಕತ್ತಾಳ, ಇನ್ನೊಂದು ಕಡೆಗೆ ಆ ಗುರುವಿನಲ್ಲಿ ಇರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡ್ಲಿಕ್ಕತ್ತಾಳೆ. ಮಾದೇವಮ್ಮ ಗುರುಗಳು ಹೇಳ್ತಕ್ಕಂಥ ಜ್ಞಾನದ ಒಳಗ ಒಂದನ್ನು ತಿಳ್ಕೊಂಡು ಬಿಟ್ಟಾಳೆ. ಅಷ್ಟಾವರಣವೇ ಅಂಗ, ಷಡಸ್ಥಲವೇ ಪ್ರಾಣ, ಪಂಚಾಚಾರವೇ ದೇಹ ಅನ್ನತಕ್ಕಂಥದನ್ನು ಅರ್ಥ ಮಾಡ್ಕೊಂಡಿರ್ತಕ್ಕಂಥವಳು ಮಾದೇವಮ್ಮ. ಅದನ್ನೆಲ್ಲವನ್ನು ಕೂಡ ಗುರುವಿನಿಂದ ಪಡಿಲಿಕ್ಕತ್ತಾಳೆ. ಅವಳ ತಲೆ ಒಳಗಂದ ಬೇರೆ ಯಾವುದು ಕೂಡ ಇಲ್ಲ. ತಾನೊಬ್ಬ ಹೆಣ್ಣು ಹೆಣ್ಣು ಮಗಳಾಗಿ ನಾನು ಹಿಂಗೆಲ್ಲ ಅಲಂಕಾರ ಮಾಡ್ಕೋಬೇಕು, ಅಂದ ಚಂದ ಮಾಡ್ಕೋಬೇಕು, ಒಳ್ಳೆ ಒಳ್ಳೆ ಬಟ್ಟೆಗಳನ್ನು ಉಡಬೇಕು, ಅಷ್ಟೇ ಅಲ್ಲ ನಾನಾ ರೀತಿಯಾಗಿರ್ತಕ್ಕಂಥ ಬಂಗಾರದ ಆಭರಣಗಳನ್ನು ಧರಿಸ್ಕೋಬೇಕು ಅನ್ನುವಂಥ ಬಯಕೆ ಮಹಾದೇವಮ್ಮಳಲ್ಲಿಂದ ಇಲ್ಲ. ಅವಳ ತಲೆ ಒಳಗೆ ಏನದ ತಿಳ್ಕೊಂಡ ಕೇಳಿದ್ರೆ ಗುರುವಿನಲ್ಲಿರ್ತಕ್ಕಂಥ ಜ್ಞಾನವನ್ನು ಸಂಪಾದನೆ ಮಾಡಬೇಕು. ಅಂದಿನ ದಿನಮಾನದ ಒಳಗೆ ಅಂದ ಕಲ್ಯಾಣ ಪಟ್ಟಣದ ಒಳಗ ಬಸವಣ್ಣನವರು ಅನುಭವ ಮಂಟಪವನ್ನು ಸ್ಥಾಪನೆ ಮಾಡಿದ್ರು. ಆ ಎಲ್ಲ ವಿಚಾರಗಳನ್ನು ಗುರುಲಿಂಗ ದೇವರು ಮಹಾದೇವಮ್ಮಗೆ ಅಂದಾಗ ಹೇಳಲಿಕ್ಕತ್ತಾರೆ. ತಾಯಿ, ಉತ್ತರ ಕರ್ನಾಟಕದೊಳಗ ಕರ್ನಾಟಕದ ತುತ್ತ ತುದಿಯಾಗಿರ್ತಕ್ಕಂಥ ಬೀದರ್ ಜಿಲ್ಲೆ, ಅದು ಕರ್ನಾಟಕಕ್ಕೆ ಕಳಸವಾಗಿರ್ತಕ್ಕಂಥದ್ದು ಬೀದರ್ ಜಿಲ್ಲೆ.
ಇಡೀ ನಮ್ಮ ಕರ್ನಾಟಕಕ್ಕಿಂತ ಮುಕುಟ ಯಾವುದು ಹೊತ್ತುಕೊಂಡ ಕೇಳಿದ್ರೆ ಕರ್ನಾಟಕದೊಳಗೆ ಬೀದರ್ ಜಿಲ್ಲೆ. ಅಂಥ ಯಾವ ಬೀದರ್ ಜಿಲ್ಲೆ ಒಳಗ ಬಸವ ಬಸವಣ್ಣ ಅವಾಗದು ಬರೀ ಕಲ್ಯಾಣ ಆಗಿತ್ತು. ಬಸವ ಕಲ್ಯಾಣ ಯಾವಾಗಾಯ್ತು ಹೊತ್ತುಕೊಂಡ ಕೇಳಿದ್ರ ಬಸವಣ್ಣನವರು ಅಲ್ಲಿ ಬಂದು ರಾಜ್ಯದ ಪ್ರಧಾನಮಂತ್ರಿಯಾಗಿ ಅನುಭವ ಮಂಟಪವನ್ನು ಸ್ಥಾಪನಾ ಮಾಡಿ ಆ ಶರಣ ಬಸವಣ್ಣನವರ ಹೆಸರುಗಳನ್ನು ಕೇಳ್ತಾ ಕೇಳ್ತಾ ಎಲ್ಲ ಜನ ಕಲ್ಯಾಣ ಪಟ್ಟಣಕ್ಕೆ ಬರ್ಲಕತ್ರಲ್ಲ, ಅವಾಗ ಅದು ಯಾವ ಕಲ್ಯಾಣ ಹತ್ತಿಕೊಂಡ ಕೇಳಿದ್ರೆ ಅದು ಬಸವ ಕಲ್ಯಾಣ ಹತ್ತಿಕೊಂಡ ಅವಾಗ ಆಯ್ತು. ಮೊದಲು ಅದಕ್ಕೆ ಊರ ಹೆಸರಾಗಿ ಬರೀ ಕಲ್ಯಾಣ. ಯಾವಾಗ ಕಲ್ಯಾಣದ ನುಡಿ ಕಲ್ಯಾಣದೊಳಗೆ ನಡೆದಿರ್ತಕ್ಕಂಥ ಈ ಧರ್ಮಕ್ರಾಂತಿ ಎಲ್ಲಿಗೆ ಬಂದು ಮುಟ್ಟಿತ್ತು ಹೊತ್ತುಕೊಂಡ ಕೇಳಿದ್ರೆ ಶಿವಮೊಗ್ಗ ಜಿಲ್ಲೆಗೆ ಬಂದು ಮುಟ್ಟಿತ್ತು. ಗುರುಲಿಂಗ ದೇವರು ಮಾದೇವಮ್ಮಳಿಗಂತ ಹೇಳ್ತಾರೆ, ಮಾದೇವಿ ಕಲ್ಯಾಣ ಅಂತಕ್ಕಂಥದ್ದು ಅದು ಒಂದು ತಾಲೂಕದೆ ಏನ್ರಿ, ಒಂದು ಪಟ್ಟಣದೆ. ಆ ಪಟ್ಟಣವನ್ನ ಯಾರು ಆಳ್ತಾರ ಹತ್ತುಕೊಂಡ ಕೇಳಿದ್ರೆ ಬಿಜ್ಜಳ ರಾಜ ಅನ್ನತಕ್ಕಂಥವ ಯಾವ ಕಲ್ಯಾಣ ಪಟ್ಟಣವನ್ನು ಆಳ್ತಾನೆ. ಆದ್ರ ಆ ರಾಜ್ಯದ ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ಬಸವಣ್ಣವರು ಅನುಭವ ಮಂಟಪ ಅನ್ನತಕ್ಕಂಥ ಸ್ಥಾಪನಾ ಮಾಡಿ ವಚನ ಸಾಹಿತ್ಯಗಳನ್ನು ಬರೆದು ಎಲ್ಲ ಜಗತ್ತಿನ ಜೀವಿಗಳಿಗಿಂತ ಧರ್ಮದ ಉಪದೇಶವನ್ನು ಮಾಡ್ಲಿಕ್ಕತ್ತಾರತ್ತನ್ನುವಂಥದ್ದನ್ನು ಯಾವಾಗಿಂದ ಗುರುಲಿಂಗ ದೇವರು ಮಹಾದೇವಿ ಅಕ್ಕಗಿಂದ ಹೇಳ್ತಾರೆ. ಅಂದಿನ ದಿನಮಾನದ ಒಳಗಿಂದ ಯಾವುದೋ ಮುಖಾಂತರವಾಗಿ ಬಸವಣ್ಣನವರು ಬರೆದಿರ್ತಕ್ಕಂಥ ವಚನವನ್ನ, ಪ್ರಭುದೇವರು ಬರೆದಿರ್ತಕ್ಕಂಥ ವಚನವನ್ನ, ಚನ್ನಬಸವಣ್ಣವರು ಬರೆದಿರ್ತಕ್ಕಂಥ ವಚನಗಳನ್ನ, ಎಲ್ಲ ಶರಣರಿಂದ ಬರೆದಿರ್ತಕ್ಕಂಥ ವಚನ ಸಾಹಿತ್ಯ ಅನ್ನತಕ್ಕಂಥದ್ದು ಯಾವಾಗಂದ್ರೆ ಶಿವಮೊಗ್ಗ ಜಿಲ್ಲೆಕ್ಕಿಂದ ಬಂದಾಗ ಆ ವಚನ ಸಾಹಿತ್ಯಗಳನ್ನು ಎದುರಿಗಿಟ್ಟುಕೊಂಡು ಗುರುಲಿಂಗ ದೇವರು ಯಾರಿಗಂದ ಹೇಳ್ತಾರೆ ಅಂತಕೊಂಡು ಕೇಳಿದ್ರೆ ಮಹಾದೇವಿ ಅಕ್ಕಗೆಂದ ಹೇಳ್ತಾರೆ. ತಾಯಿ ವಚನ ಅಂದ್ರೆ ಹಿಂಗ. ವಚನ ತಿಳ್ಕೊಂಡ್ರೆ ಏನು? ಪ್ರಮಾಣಪೂರ್ವಕವಾಗಿ ಅಂತ ಹೇಳ್ತಕ್ಕಂಥದ್ದು. ವಚನ ತಿಳ್ಕೊಂಡ್ರೆ ಯಾಕೆ ಹೆಸರಿಟ್ಟರ ತಿಳ್ಕೊಂಡ್ರ ಸತ್ಯವನ್ನೇ ಹೇಳೋದು. ವಚನ ತಿಳ್ಕೊಂಡ್ರೆ ಏನೋ ಒಂದು ಪದ ಬರ್ದಂಗೆ ಬರದ ಬರೆಯೋದಲ್ಲ ಅದು. ಅದಕ್ಕೆ ವಚನ ತಿಳ್ಕೊಂಡ್ರೆ ಯಾಕೆ ಹೆಸರಿಟ್ಟರು ತಿಳ್ಕೊಂಡ ಕೇಳಿದ್ರ ಪ್ರಮಾಣಪೂರ್ವಕವಾಗಿ ಬರೆಯೋದು. ಜಗತ್ತಿನೊಳಗೆ ನಡೆದಿರ್ತಕ್ಕಂಥ ಇತಿಹಾಸವನ್ನು ಸತ್ಯ ಸತ್ಯ ಅನ್ನುವಂಥ ರೀತಿ ಒಳಗೆ ಏನು ಬರೀತಿದ್ರಲ್ಲ ಅದಕ್ಕೆ ವಚನ ತಿಳ್ಕೊಂಡ ಕರಿತಿದ್ರು. ಅದಕ್ಕೆ ವಚನ ತಿಳ್ಕೊಂಡ ಕರಿತಿದ್ರು. ಆ ಎಲ್ಲ ವಚನಗಳನ್ನು ಓದ್ತಿದ್ರು ಗುರುಲಿಂಗದೇವರು. ಅದನ್ನೆಲ್ಲ ಓದಿ ಮಹಾದೇವಿ ಅಕ್ಕಗೆಂದ ಹೇಳಿದಾಗ ಅವಳ ತಲೆ ಒಳಗಿಂದ ಒಂದೇನು ಕುಂತಿತ್ತು ಅಂತ ತಿಳ್ಕೊಂಡಂದ್ರೆ, ನಾನು ಕೂಡ ಕಲ್ಯಾಣಕ್ಕೆಂದ ಹೋಗಬೇಕು, ನಾನು ಶರಣರನ್ನು ನೋಡಬೇಕು, ಆ ಶರಣರ ಒಡನಾಡದೊಳಗಿಂದ ಇರಬೇಕು, ಅವರು ಯಾವ ರೀತಿಯಾಗಿಂದ ವಚನ ಸಾಹಿತ್ಯಗಳನ್ನು ಬರೀತಾರೋ ನಾನು ಕೂಡ ವಚನಗಳನ್ನು ಬರಿಬೇಕು, ನಾನು ಕೂಡ ವಚನ ಸಾಹಿತ್ಯವನ್ನು ಬರಿಬೇಕು, ಅಲ್ಲಿ ಅನುಭವ ಮಂಟಪದೊಳಗಿರ್ತಕ್ಕಂಥ ಜ್ಞಾನವನ್ನು ನಾನು ಕೂಡ ಸಂಪಾದನೆ ಮಾಡಬೇಕು, ನಾನು ಎಲ್ಲ ಶರಣರ ರೀತಿ ಒಳಗೆ ನಾನು ಒಬ್ಬಳಂದ ಶರಣಿಯಾಗಬೇಕು. ಯಾಕ ಅವತ್ತಿನ ದಿನಮಾನದೊಳಗಿಂದ ಬರೇ ಏನ್ರಿ ಬಸವಣ್ಣ, ಅಲ್ಲಮ ಪ್ರಭುದೇವ, ಚನ್ನ ಬಸವಣ್ಣ ಇವರು ಮಾತ್ರ ಅಂದ ಇದ್ದಿದ್ದಿಲ್ಲ ಕಲ್ಯಾಣದ ಒಳಗ. ಕಲ್ಯಾಣದ ಒಳಗಿಂದ ಶರಣಿಯರು ಕೂಡ ಇದ್ರು.
ಎಲ್ಲರ ಶರಣೆಯರು ಕೂಡ ಕಲ್ಯಾಣದೊಳಗೆ ಇರ್ತಕ್ಕಂಥ ಎಷ್ಟೋ ಜನ ಶರಣೆಯರು, ಅಕ್ಕನಾಗಮ್ಮ, ನೀಲಾಂಬಿಕೆ, ಗಂಗಾಂಬಿಕೆ, ಕಾಳವ್ವೆ, ಏನ್ರಿ ಸೂಳೆ ಸಂಕವ್ವೆ, ಏನ್ರಿ ಒಬ್ಬ ಸೂಳಿತನ ಮಾಡ್ತಕ್ಕಂಥ ಹೆಣ್ಣು ಮಗಳು ಕೂಡ ಬಸವಣ್ಣನವರ ಪ್ರಭಾವಕ್ಕೆಂದ ಒಳಗಾಗಿ ಅವಳು ಕೂಡ ಒಂದು ದೊಡ್ಡ ಶರಣಿಯಾದ್ಲು. ಅವಳ ಹೆಸರೇ ಸೂಳೆ ಸಂಕವ್ವೆ. ನೋಡ್ರಿ, ವೇಶ್ಯತನ ಮಾಡ್ತಕ್ಕಂಥ ತನ್ನ ಶರೀರವನ್ನು ಪರಪುರುಷನಿಗೆ ಮಾರ್ಕೊಂಡು ತಿರುಗತಕ್ಕಂಥ ಏನ್ರಿ ಅವತ್ತಿನ ದಿನಮಾನದೊಳಗಿಂದ ಕಲ್ಯಾಣದ ಒಳಗ ಬಸವಣ್ಣನವರಂದ ಹೇಳ್ತಕ್ಕಂಥ ಈ ಧರ್ಮ ಸಂದೇಶಗಳನ್ನು, ಬಸವಣ್ಣವರಿಂದ ನುಡಿತಕ್ಕಂಥ ವಚನ ಸಾಹಿತ್ಯಗಳನ್ನು, ಅಲ್ಲಿ ಇರ್ತಕ್ಕಂಥ ಶರಣರನ್ನು ಎಲ್ಲರನ್ನೂ ಕೂಡ ನೋಡಿ ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಯಾವ ವೇಶ್ಯೆಯರಿಗೆ ಅಧ್ಯಕ್ಷಳಾಗಿರ್ತಕ್ಕಂಥವಳು ಇವಳು ಯಾರು ಒತ್ತುಕೊಂಡದೆ ಕೇಳಿದ್ರೆ ಸೂಳೆ ಸಂಕವೇ. ಯಾವಾಗ ಈ ಶರಣರ ವಚನಗಳನ್ನ ವಚನಗಳಿಗೆ ಮಾರು ಹೋಗಿ ಅವರಲ್ಲಿರ್ತಕ್ಕಂಥ ಧರ್ಮ ತತ್ವಗಳನ್ನು, ಅವರಲ್ಲಿರ್ತಕ್ಕಂಥ ಚಿಂತನೆಗಳನ್ನು, ಇದನ್ನು ಎಲ್ಲವನ್ನು ಕೂಡ ನೋಡಿ ಕಲ್ಯಾಣ ಪಟ್ಟಣದೊಳಗಿರ್ತಕ್ಕಂಥ ಎಷ್ಟೋ ಜನ ವೇಶ್ಯೆಯರನ್ನ ಯಾವಾಗ ಬಸವಣ್ಣನ ಹತ್ರದಿಂದ ಕರ್ಕೊಂಡು ಬಂದು, ಯಪ್ಪ ನಮಗೆ ಈ ವೃತ್ತಿ ಅಂತಕ್ಕಂಥದ್ದು ಬೇಡ, ನಾವು ಶರಣೀಯರಾಗ್ತೀವಿ ಅಂತ ತಿಳ್ಕೊಂಡಂದು ಅನುಭವ ಮಂಟಪದೊಳಗಿಂದ ಲಿಂಗ ದೀಕ್ಷೆ ಅಂತಕ್ಕಂಥ ಮಾಡಿಕೊಂಡು ಒಬ್ಬ ಸೂಳೆ ಆಗಿರ್ತಕ್ಕಂಥ ಹೆಣ್ಣು ಮಗಳು ಸೂಳೆ ಸಂಕವ ತಗೊಂಡೊಂದು ದೊಡ್ಡ ಶರಣಿ ಆದಳು. ಕಲ್ಯಾಣ ಪಟ್ಟಣದೊಳಗಿಂದ ಒಬ್ಬರೇ ಇಬ್ಬರೇ ತಗೊಂಡಲ್ಲ, ಅಲ್ಲೆಲ್ಲ ಎಂತಿಂಥ ಶರಣರಿದ್ರು, ಎಂತಿಂಥ ಶರಣೆಯರಿದ್ರು ಏನ್ರಿ. ಕಲ್ಯಾಣ ಪಟ್ಟಣದೊಳಗಿಂದ ಮಾನ ಮಾನ ಶರಣೀಯರಾಗಿದ್ರು. ಈ ಎಲ್ಲ ಚರಿತ್ರೆಗಳನ್ನ, ಎಲ್ಲ ವಿಚಾರಗಳನ್ನ ಗುರುಲಿಂಗ ದೇವರು ಅಕ್ಕ ಮಾದೇವಿಗೆಂದ ಮಾದೇವಿಗೆಂದ ಹೇಳಿದಾಗ ಆ ಮಾದೇವಿ ಮಾದೇವಿ ಎಟ್ಟರ ಮಟ್ಟಿಗೆ ಅಂದ ತಯಾರಾಕಳ ತಗೊಂಡು ಕೇಳಿದ್ರೆ, ನಾನು ಒಬ್ಬಕ್ಕೆ ಅಂದ ಕಲ್ಯಾಣದೊಳಗೆ ಅಂದ ಶರಣಿ ಆಗಬೇಕು, ನಾನು ಬಸವಣ್ಣನನ್ನು ನೋಡಬೇಕು, ನಾನು ಪ್ರಭುದೇವರನ್ನ ಕಾಣಬೇಕು, ನಾನು ಅಲ್ಲಿ ಇರ್ತಕ್ಕಂಥ ಚನ್ನ ಬಸವಣ್ಣ, ಮೋಳಿಗೆ ಮಾರಯ್ಯ, ಹಡಪದಪ್ಪಣ್ಣ, ಅಲ್ಲೆಲ್ಲ ಶರಣರ ಚರಿತ್ರೆಗಳನ್ನ ಯಾರು ಕೇಳಿ ಹೇಳಿಕೊಡ್ಲಕತ್ತಾರ ತಗೊಂಡು ಕೇಳಿದ್ರೆ ಗುರುಲಿಂಗ ದೇವರಿಂದ ಮಹಾದೇವಿಗೆ ಅಂತ ಹೇಳಿಕೊಡ್ಲಕತ್ತಾರೆ. ಮಹಾದೇವಿ ಕಲ್ಯಾಣಕ್ಕೆ ಅಂದ್ರೆ ಎಂತಿಂಥ ಶರಣರಂದ ಬರ್ಲಿಕ್ಕೆ ಬಸವಣ್ಣನವರು ಒಂದು ಸಾರಿ ಅಂದ ಒಂದು ನಿಯಮ ಇಟ್ಟುಕೊಂಡಿದ್ರು. ಲಕ್ಷ ಕೊಟ್ಟು ಕೇಳ್ರಿ, ಬಸವಣ್ಣನವರು ಕಲ್ಯಾಣ ಪಟ್ಟಣದ ಒಳಗೆ ಒಂದು ನಿಯಮ ಅಂತಕ್ಕಂಥ ಇಟ್ಟುಕೊಂಡಿದ್ರು. ಅದು ಯಾವ ನಿಯಮ ಅಂತಕೊಂಡ ಕೇಳಿದ್ರೆ, ನಮಗ ಪ್ರತಿನಿತ್ಯ ಅನ್ಕೊಂಡ ಒಬ್ಬ ಜಂಗಮರಿಗೆ ಉಣಿಸೋದಾಗಂಗಿಲ್ಲ. ಕಲ್ಪನೆ ಇರಲಿ, ನಮಗೆ ಒಬ್ಬ ಜಂಗಮರಿಗೆ ಅಂದ ಪ್ರಸಾದ ಮಾಡಿಸೋದಾಗಂಗಿಲ್ಲ. ಬೇಡ, ಯಾರೇ ಬೀಗರಿಂದ ಮನೆಗೆ ಅಂದ ಬಂದ್ರು ಒತ್ತಿಕೊಂಡಂದ್ರ ಒಂದು ದಿವಸ ಅಂದ ಚೆನ್ನಾಗಿ ನೋಡ್ಕೋತೀವಿ. ಯಾಕೆ ನೋಡ್ತೀವಿಲ್ಲ, ಒಂದನೇ ದಿವಸ ಅಂದ ಎಷ್ಟು ಪ್ರೀತಿ ಮಾಡ್ತೀವಿ, ಎಷ್ಟು ಕಾಳಜಿ ಮಾಡ್ತೀವಿ.
ಹಾಂ ರೀ, ಭಾಳ ಪ್ರೀತಿ ಮಾಡ್ತೀವಿ. ಒಂದನೇ ದಿವಸ ಅಂದ್ರೆ ಬೀಗರು ಬಂದ್ರ ತಗೊಂಡ್ರೆ ಭಾಳ ಕಾಳಜಿ ಮಾಡ್ತೀವಿ. ಎರಡನೇ ದಿವಸಕ್ಕೆ ಎರಡನೇ ದಿವಸಕ್ಕೆ ಏನು ಮಾಡ್ತೀವಿ ರೀ? ಒಂದನೇ ದಿವಸ ಚಂದಾಗಿ ಮಣಿ ಗಿಣಿ ಹಾಕಿ ಅಂದ ಅವ್ರಿಗೆ ಊಟಕ್ಕೆ ಕುಂದ್ರಸೋದು. ಎರಡನೇ ದಿವಸ ಕುತ್ತಲ್ಲಿದೆ ಮಣಿ ಒತ್ತೋದು. ಮೂರನೇ ದಿವಸಕ್ಕೆ ಅಯ್ಯ ಅಲ್ಲಿ ಮಣಿ ಅಂದ್ ನೋಡಿ ತಗೋರಿ ತಗೊಂಡಂದು ಅವರಿಗೆ ಹೇಳೋದು. ಹೆಂಗ್ರಿ ನೀವಿಲ್ಲಿ ಹಿಂದೆ ಯಾಕಿರ್ತೀರಿ ನೀವು? ಯಾರಂದ ಮನಿಗೆ ಅಂದ ಬೀಗರು ಬಂದ್ರ ತಗೊಂಡ್ರೆ ನಮಗೆ ಬ್ಯಾಸರ ಆಕ್ಕದ ಏನ್ರಿ, ಬ್ಯಾಸರ ಆಗ್ಯದ. ಆದ್ರೆ ಬಸವಣ್ಣನವರು ಒಂದು ನಿಯಮ ಇಟ್ಕೊಂಡ್ರು, ಯಾವುದನ್ನ ನಿತ್ಯ ನಿತ್ಯನೂ ಕೂಡ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯ ನಿತ್ಯ ಪ್ರಸಾದ ಮಾಡಿಸ್ಬೇಕಂತಕೊಂಡಂತ ನಿಯಮವನ್ನು ಇಟ್ಕೊಂಡ್ರು ಬಸವಣ್ಣವರು. ಅದು ಯಾಕನವರು ನಿತ್ಯ ನಿತ್ಯ ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರಿಗೆ ನಿತ್ಯ ನಿತ್ಯ ಉಣಿಸ್ಬೇಕಂತಕೊಂಡು ಏನ್ರಿ ಬಸವಣ್ಣನವರಂದು ಸಂಕಲ್ಪ ಮಾಡ್ಕೊಂಡಿದ್ರು. ಒಂದು ಆಶ್ಚರ್ಯ ಏನು ಹೊತ್ತುಕೊಂಡ ಕೇಳಿದ್ರ, ಒಂದು ಲಕ್ಷದ ತೊಂಬತ್ತಾರು ಸಾವಿರ ಜಂಗಮರಾಗಲಿಕ್ಕೆ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದರು. ಎಷ್ಟು ಜನ? ಹನ್ನೆರಡು ಸಾವಿರ ಜಂಗಮರು ಕಡಿಮೆ ಬಿದ್ದರು. ಅಂದ್ರೆ ಕಲ್ಯಾಣಕ್ಕೆ ಎಂತಿಂಥವ್ರು ಬಂದಿದ್ರು ಅಂತ ನಾನು ನಿಮ್ಗೆ ಹೇಳ್ತೀನಿ. ನಮ್ಮಲ್ಲಿ ಬರೇ ಅಂದ ಬರೇ ಅಂದ ಒಂದು ಒಂದು ಹತ್ತು ಸಾವಿರ ರೂಪಾಯಿ ನಮ್ಗೆ ಕಿಸೆದಾಗಿದ್ರ ನಮ್ಮಲ್ಲಿ ಸೊಕ್ಕೆ ಭಾಳ. ಮತ್ತು ಇಪ್ಪತ್ತು ಸಾವಿರ ರೂಪಾಯಿ ಇದ್ರೆ ಮತ್ತು ಅದಕ್ಕಿಂತ ಹೆಚ್ಚಿಗೆ ಸೊಕ್ಕ ಭಾಳ. ಕಲ್ಯಾಣದೊಳಗೆ ಎಂತಿಂಥವ್ರು ಶರಣರಾದರು. ನಾವು ಇದನ್ನು ಅರ್ಥ ಮಾಡ್ಕೋಬೇಕು. ನಮ್ಮಲ್ಲಿ ಬಾಳೆ ಬಾಳದ ಒಂದು ಹತ್ತು ಎಕರೆ ಹೊಲ ಇದ್ದಿರ್ಬೇಕು, ನೂರು ಎಕರೆ ಹೊಲ ಇದ್ದಿರ್ಬೇಕು. ಏನು ಭಾಳದ ನಮ್ಮಲ್ಲಿ ಒಂದು ಹತ್ತು ಲಕ್ಷ ರೂಪಾಯಿ ಗಳಿಸಿರ್ಬೇಕು, ಬೇಡ ಒಂದು ಕೋಟಿ ರೂಪಾಯಿ ನಾವು ಗಳಿಸಿರ್ಬೇಕು. ಆದ್ರೆ ಅವತ್ತಿನ ದಿನಮಾನದೊಳಗೆ ಅಂದ್ರೆ ಶರಣರು ಎಂತಿಂಥವ್ರು ಬಂದರು. ಬಸವಣ್ಣನವರಿಗೆ ಅಂದ್ರೆ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದರು. ಬಸವಣ್ಣ ಎಲ್ಲ ಕಡೆನೂ ಕೂಡ ಹುಡುಕಿಸದ, ಇಡೀ ಕರ್ನಾಟಕ ಮಂದಿ ಅಲ್ಲ, ಇಡೀ ಭಾರತ ದೇಶ ತುಂಬ ಎಲ್ಲ ಕಡೆನೂ ಹುಡುಕಿಸದ ಹುಡುಕಿಸದ ಹನ್ನೆರಡು ಸಾವಿರ ಜಂಗಮರು ಬಸವಣ್ಣವರಿಗೆ ಅಂದ್ರೆ ಸಿಗಲಿಲ್ಲ. ಚಿಂತೆ ಮಾಡ್ತಾ ಕಣ್ಣೀರು ಹಾಕೋತಿ ಅಂತ ಕುಂತಿದ್ರು ಬಸವಣ್ಣವರು. ನೋಡ್ರಿ, ಜಂಗಮರು ಸಿಗಲಾರ್ದ ಅಳ್ಳಕತ್ತಿದ್ರು. ನಾವು ಮನೆ ಮುಂದೆ ತಿರುಗಾಡ್ತಾನೆ ಐನೂರು ಅವನಿಗೆ ಕರೆದ ನೀರು ಕೊಡಲ್ಲ. ಯಾರು ಜಂಗಮರು? ಜಂಗಮರು ಮನೆ ಮುಂದೆ ತಿರುಗಾಡ್ತಿರ್ತಾರ, ನಾವು ಜಂಗಮರಿಗೆ ಅಂದ್ರೆ ನೀರು ಕೊಡಂಗಿಲ್ಲ. ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದಿರಂದ ಬಸವಣ್ಣ ಕಣ್ಣೀರು ಹಾಕ್ಲಿಕ್ಕತ್ತಾನೆ, ದುಃಖ ಮಾಡಕತ್ತಾನೆ. ನಾನು ಎಲ್ಲಿದಿಂದ ಹುಡುಕಲಿ, ನಾ ಎಲ್ಲಿದಿಂದ ಹನ್ನೆರಡು ಸಾವಿರ ಜಂಗಮರನ್ನ ನಾನು ಎಲ್ಲಿದಿಂದ ತರಲಿ ಎತ್ತಿಕೊಂಡ ಕಣ್ಣೀರು ಹಾಕ್ತಿದ್ರು ಬಸವಣ್ಣವರು.
ಯಾವಾಗಿಂದ ಮಡಿವಾಳ ಮಾಚಯ್ಯನವರು ತಾವು ಬಟ್ಟಿ ಬಟ್ಟಿ ಅನ್ನತಕ್ಕಂಥ ತೊಳ್ಕೊಂಡು ಬಟ್ಟಿ ಗಂಟು ಅಂತಕ್ಕಂಥ ತಲೆ ಮೇಗೆಂದ ಬತ್ತುಕೊಂಡು ಬಸವಣ್ಣನವರಿಂದ ಊರು ಹೊರಗೆ ಬಂದು ಕಡೆಗೆ ಅಂದ ಕುತ್ಕೊಂಡು ಅಂದ ಕಣ್ಣೀರು ಹಾಕ್ಲಿಕ್ಕತ್ತಿದ್ರು. ಯಾವಾಗಿಂದ ಬಸವಣ್ಣನವ್ರಿಗೆ ಏನ್ರಿ ಮಡಿವಾಳ ಮಾಚಯ್ಯನವರು ಬಟ್ಟಿ ತೊಳ್ಕೊಂಡಂದ ಬಸವಣ್ಣನ ಎದುರಿಗೆ ಹಾಯ್ದು ಹೊಂಟಿದ್ರು. ಯಾವಾಗಿಂದ ಎದುರಿಗೆ ಅಂದ ಬರುವಂತ ಮಡಿವಾಳ ಮಾಚಯ್ಯನವರಿಗೆ ಬಸವಣ್ಣವರು ಕಂಡ್ರು. ಅದು ನಕ್ಕೋತು ಕುಂತಿದ್ದಿಂದ ಕಾಣಲಿಲ್ಲ, ಮುಖ ಸಣ್ಣದಾಗ್ಯದ, ಕಣ್ಣೀರು ಹಾಕ್ಲಿಕ್ಕತ್ತಾರೆ ಬಸವಣ್ಣವರು. ಹಿಂಗೆ ಕಣ್ಣೀರು ಹಾಕುವಂತ ಪ್ರಸಂಗದೊಳಗೆ ಮಡಿವಾಳ ಮಾಚಯ್ಯನವರು ಕೇಳ್ತಾರೆ, ಬಸವ ನೀ ಎಲ್ಲರಿಗೂ ಕೂಡ ಆನಂದವನ್ನು ಕೊಡ್ತಕ್ಕಂಥವ ನೀನು, ಕಲ್ಯಾಣ ಪಟ್ಟಣದ ಒಳಗ ಎಲ್ಲರಿಗೆ ಸುಖ ಶಾಂತಿಯನ್ನು ಕೊಡ್ತಕ್ಕಂಥವ ನೀನು, ಎಲ್ಲರ ಮ ಬದುಕಿಗೆ ನೆಮ್ಮದಿಯನ್ನು ನೀಡ್ತಕ್ಕಂಥವ ನೀನು, ನೀನೆಂದ ಕಣ್ಣೀರು ಹಾಕುತ್ತಂದ ಕುಂತಿಯಲ್ಲ, ಯಾಕೆ ಏನಾಯ್ತು? ಯಾರಾದ್ರೂ ಕೂಡ ಶರಣರು ಏನಾದರೂ ಅಂದ್ರೆ ಅನ್ನೋ ಕೇಳಿದ್ರೆ, ಇಲ್ರಿಪ್ಪ ನನಗೆ ಯಾರೂ ಏನು ಒಂದಿಲ್ಲ, ಮತ್ತೆ ಯಾಕೆ ನಿಮ್ಮ ಮುಖ ಬಾಡ್ಯದೆ? ಮಾಚಯ್ಯನವ್ರೇ, ನಾನು ಏನು ನಿಯಮ ಇಟ್ಕೊಂಡೇನಿ, ಪ್ರತಿನಿತ್ಯನೂ ಲಕ್ಷದ ಮೇಲೆ ತೊಂಬತ್ತಾರು ಸಾವಿರ ಜಂಗಮರಿಗಿಂದ ಪ್ರಸಾದ ಮಾಡಿಸ್ಬೇಕಂತಕೊಂಡು ನಾನು ನಿಯಮ ಇಟ್ಕೊಂಡಿನಿ. ಆದ್ರೆ ಇಲ್ಲಿ ಹನ್ನೆರಡು ಸಾವಿರ ಜಂಗಮರಿಂದ ಕಡಿಮೆ ಬಿದ್ದಾರೆ. ಇಡೀ ದೇಶವೆಲ್ಲ ಕಡೆ ನೀವು ಹುಡುಕಿಸಿದ್ರೆ ಎಲ್ಲಿನೂ ಕೂಡ ಜಂಗಮರಿಂದ ಸಿಕ್ಕಿಲ್ಲ ನನಗೆ ಹನ್ನೆರಡು ಸಾವಿರ ಜಂಗಮರು. ಅದಕ್ಕೆ ಚಿಂತೆ ಮಾಡಕತ್ತೀನಿರಿಪ್ಪ, ಚಿಂತೆ ಮಾಡಕತ್ತೀನಿ ಅಂದ. ಅವಾಗಿಂದ ಮಡಿವಾಳ ಮಾಚಯ್ಯನವ್ರು ನಗಲಿಕ್ಕತ್ರು, ಬಸವಣ್ಣ ಇಟ್ಟಕ್ಕೆ ಯಾಕೆ ಚಿಂತೆ ಮಾಡಕತ್ತೀನಿ, ನಿನಗೇನು ಬೇಕು? ಹನ್ನೆರಡು ಸಾವಿರ ಜಂಗಮರು ಬೇಕಲ್ಲ, ಒಂದು ಕಡೆಗಿಂದ ಅದಾರ. ಆದ್ರ ನೀ ಹೋಗಿ ಅಂದ ಜಂಗಮರಿಗಂದ ಕೇಳಿದ್ರ ಅವ್ರು ಕೊಡಂಗಿಲ್ಲ, ಬೇಡ ನೀನಾಗಿ ನೀ ಕರೆದ್ರು ಕೂಡ ಅವರು ಬರಂಗಿಲ್ಲ. ಯಾಕ? ಜಂಗಮರನ್ನ ಅಟ್ಟು ಪ್ರೀತಿಯಿಂದ ನೋಡ್ತಾರ. ಮನೆ ಮಕ್ಕಳಿಗಿಂತಲೂ ಹೆಚ್ಚಿಗೆ ಅಂದ ದೇವ್ರಿಗಿಂತ ಹೆಚ್ಚಿಗೆ ಜಂಗಮರನ್ನ ಕಾಣ್ತಾನೆ. ಯಾರು? ಕಾಶ್ಮೀರ ದೇಶದೊಳಗಿರ್ತಕ್ಕಂಥ ಮಹಾದೇವ ಭೂಪಾಲ್ ಅನ್ನತಕ್ಕಂಥ ರಾಜ ಕಾಶ್ಮೀರದು. ಇವತ್ತೇನು ನಾವು ಏನ್ರಿ ಕಾಶ್ಮೀರ ಎತ್ತುಕೊಂಡ ಕರಿತೀವಲ್ಲ, ಆ ಕಾಶ್ಮೀರ ರಾಜ್ಯವನ್ನ ದೇಶವನ್ನ ಆಳತಕ್ಕಂಥ, ಅವಾಗೆಲ್ಲ ಅದಕ್ಕೆ ದೇಶನೇ ಅಂತಿದ್ರು, ಕಾಶ್ಮೀರ ದೇಶನೇ ಅಂತಿದ್ರು. ಈಗ ಅವೆಲ್ಲ ಭಾರತದೊಳಗೆ ಅದಾವ. ಅವತ್ತಿನ ದಿನಮಾನದಾಗನು ಭಾರತದಾಗೆ ಇದ್ದು, ಆದ್ರೂ ಕೂಡ ಅದಕ್ಕೊಂದು ದೇಶನೇ ಅಂತಿದ್ರು. ಇವತ್ತೆಲ್ಲ ಅಫ್ಘಾನಿಸ್ತಾನ ಅದಾವ, ಪಾಕಿಸ್ತಾನ ಅದಾವ, ಇಂಡೋನೇಷ್ಯಾ ಅದ, ಇವೆಲ್ಲ ಭಾರತದೊಳಗೆ ಇದ್ದಿದ್ದಿವೆಲ್ಲ. ಈಗಂದ ಡಿವೈಡ್ ಆಗಿ ಅಂದ ಬೇರೆ ರಾಷ್ಟ್ರಗಳಾಗ್ಯಾವ. ಕಲ್ಪನಾ ಇರಲಿ, ಅವತ್ತಿನ ದಿನಮಾನದೊಳಗ ಕಾಶ್ಮೀರ ದೇಶವನ್ನು ಆಳತಕ್ಕಂಥ ರಾಜ ಯಾರು? ಮಹಾದೇವ ಭೂಪಾಲ. ನೋಡ್ರಿ, ಅಂತ ರಾಜನಾಗಿರ್ತಕ್ಕಂಥ ಕಾಶ್ಮೀರ ದೇಶದ ದೊರೆ ರಾಜನಾಗಿರ್ತಕ್ಕಂಥವ ನಿತ್ಯ ನಿತ್ಯನೋ ಹನ್ನೆರಡು ಸಾವಿರ ಜಂಗಮರಿಗೆ ನಿತ್ಯ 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 ತನ್ನ ಅರಮನೆ ಒಳಗ ಮೂರು ಹೊತ್ತಂದ ಪ್ರಸಾದ ಮಾಡಿಸ್ತಿದ್ದಂತ ಜಂಗಮರಿಗೆ. ಎಟ್ರಿ? ಹನ್ನೆರಡು ಸಾವಿರ ಜಂಗಮರು.
ಎಲ್ಲರ ಒಂದು ಹೊತ್ತಲ್ಲ, ಮೂರು ಹೊತ್ತು ಏನ್ರಿ ಹನ್ನೆರಡು ಸಾವಿರ ಜಂಗಮರ ಅರಮನೆಗೆ ಬರಬೇಕು, ಪ್ರಸಾದ ಮಾಡ್ಕೋಬೇಕು, ಪಾದ ಪೂಜೆ ಮಾಡ್ಕೋಬೇಕು, ಅವರೆಲ್ಲ ಲಿಂಗ ಪೂಜೆಯನ್ನು ಕೂಡ ಮೂರು ಹೊತ್ತ ಅವನ ಅರಮನೆ ಒಳಗಿಂದ ಆಗಬೇಕು. ಅವರು ಪ್ರಸಾದ ಮಾಡಿ ಹೋದ ನಂತರನೇ ರಾಜ ರಾಣಿ ಆಗಿರ್ತಕ್ಕಂಥವಳು ಪ್ರಸಾದ ಮಾಡ್ತಿದ್ರು, ಇಲ್ಲಾರ್ದು ಮಾಡ್ತಿದ್ದಿಲ್ಲ. ನೋಡ್ರಿ ಅವ್ರದ್ದೆಲ್ಲ ಜಂಗಮರ ಮೇಲೆ ಎಷ್ಟು ಭಕ್ತಿ. ಯಾಕಂದ್ರೆ ಜಂಗಮರನ್ನ ಅರ್ಥ ಮಾಡ್ಕೊಂಡಿದ್ರು. ಜಂಗಮರ ತಂದ್ರೆ ಏನು, ಜಂಗಮರ ತಂದ್ರೆ ಯಾರಿಗಂತಾರೆ, ಜಂಗಮರ ಸೇವಾ ಮಾಡೋದ್ರಿಂದ ಏನಾಕದ ಅನ್ನುವಂಥದನ್ನ ಯಾರು ಅರ್ಥ ಮಾಡ್ಕೊಂಡಿದ್ರು ಅವತ್ತಿನ ದಿನಮಾನದೊಳಗೆ ಅಂದ್ರೆ ಶರಣರಂದ ಅರ್ಥ ಮಾಡ್ಕೊಂಡಿದ್ರು. ಕೇಳ್ರಿ, ಜಂಗಮರು ಜಂಗಮರ ಬಗ್ಗೆ ಅಂದ ಅರ್ಥ ಮಾಡ್ಕೊಂಡಿದ್ರು. ಜಂಗಮರ ಅಂತಂದ್ರೆ ಏನು ಏನ್ರಿ, ಸ್ವಲ್ಪ ಅಂದ ಕಲ್ಪನದಾಗಿರ್ಲಿ ಮಗ. ಜಂಗಮರ ತಿಕ್ಕೊಂಡಂದ್ರ ಏನೋ ಅಂದ ಊರಾಗ ಅಂದ ಕಾವಿ ಬಟ್ಟೆ ಉಟ್ಕೊಂಡು ತಿರುಗಾಡ್ತಕ್ಕಂಥವ್ರು ನೀವು ತಿಳಿದಿರಿ. ಜಂಗಮರ ಅಂತಂದ್ರೆ ಏನು, ಬಸವಣ್ಣನವರಂದ ಸ್ಪಷ್ಟವಾಗಿ ಅಂದ ಹೇಳ್ತಾರೆ. ಯಾವುದನ್ನ ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ. ಬಸವಣ್ಣವ್ರು ಹೇಳ್ತಕ್ಕಂಥ ಮಾತಿದು, ನಾ ಹೇಳ್ತಕ್ಕಂಥದ್ದಲ್ಲ. ಹನ್ನೆರಡನೇ ಶತಮಾನದೊಳಗಿಂದ ಬಸವಣ್ಣವ್ರು ಹೇಳ್ತಕ್ಕಂಥ ಮಾತೇನು, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ ಮೇಲೆ ಪಲ್ಲವಿಸಿತ್ತು ನೋಡ, ಲಿಂಗದ ಮುಖವೇ ಜಂಗಮ. ನೋಡವ್ರು ಎಷ್ಟು ಚಂದ ಹೇಳ್ತಾರೆ, ಲಿಂಗದ ಮುಖವೇ ಜಂಗಮ. ಹೆಂಗ ನಾವು ಒಂದು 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 ಮಾವಿನ ಮರ ಇದೆ, ಬೇಡ ಒಂದು ತೆಂಗಿನ ಮರ ಇದೆ. ಒಂದು ತೆಂಗಿನ ಮರ ನಮಗೇನ ಹಣ್ಣು ಕಾಯಿ ಕೊಡಬೇಕಾಗಿತ್ತು ಅಂತಂದ್ರೆ ಅದಕ್ಕೆ ನೀರು ನಾವು ಎಲ್ಲಿ ಹಾಕ್ತೀವಿ ರೀ? ಎಲ್ಲಿ ಹಾಕ್ತೀವಿ ನೀರು? ಎಲ್ಲಿ ಹಾಕ್ತೀವಿ? ಮ್ಯಾಲ ತೆಂಗಿನ ಗಿಡ ಹತ್ತಿ ಮ್ಯಾಲ ಹೋಗಿ ಹಾಕ್ತೀವಿ ನಾವು, ಬಡ್ಡಿಗೆ ಹಾಕ್ತೀವಿ. ಅವ್ರು ಏನಂತಾರೆ ಬಸವಣ್ಣವರು, ಮರಕ್ಕೆ ಬಾಯಿ ಬೇರೆಂದು ತಳಕ್ಕೆ ನೀರೆರೆದರೆ. ನಾವು ಮರದ ಬಾಯಿ ಎಲ್ಲದ ತಗೊಂಡಂತ ಕೇಳಿದ್ರ ಮ್ಯಾಲಿಲ್ಲ. ಹೆಂಗ ಮನುಷ್ಯನಿಗಂದ ಕೊಟ್ಟನಲ್ಲ ಮ್ಯಾಲ, ಈ ರೀತಿಯಾಗಂದ ಮರಗಳಿಗಂದ ಇಲ್ಲ. ಹಾಗಾದ್ರೆ ಮರಕ್ಕಂದ ಬಾಯಿ ಯಾವುದು ಒತ್ತಿಕೊಂಡದ ಕೇಳಿದ್ರ ಬೇರು ಅನ್ನತಕ್ಕಂಥ ಏನೈತಲ್ಲ, ನಾವು ತಳಕ್ಕೆ ನೀರು ಎರೆದ್ರ ನೀರು ನಾವು ಕೆಳಗೆ ಹಾಕಿದ್ರ ಫಲ ಎಲ್ಲಿ ಕೊಡ್ತದಂತಂದ್ರೆ ಮ್ಯಾಲ ಕೊಡ್ತದ. ಹೆಂಗ ಮರಕ್ಕೆ ಬಾಯಿಗಂದ ನಾವು ನೀರು ಹಾಕಿದ್ರೆ ಮ್ಯಾಲ ಹೆಂಗ ಫಲ ಕೊಡ್ತದೋ, ಲಿಂಗದ ಮುಖವೇ ಜಂಗಮ. ಇಲ್ಲಿ ನಾವು ಕೊರಳಾಗಂದ ಕಟ್ಕೊಂಡಿರ್ತಕ್ಕಂಥ ಇಷ್ಟಲಿಂಗ ಊಟ ಮಾಡಂಗಿಲ್ಲ ಏನ್ರಿ? ಇಷ್ಟಲಿಂಗ ಅಂದ್ರೆ ನಾವು ಕೊಟ್ಟಿದ್ದೆ ಅಂದ್ರೆ ತಿನ್ನಂಗಿಲ್ಲ. ಇಷ್ಟಲಿಂಗ ಅಂದ್ರೆ ಏನು ನಿಮಗೆ ಹೇಳಿನಲ್ಲ, ನಮ್ಮ ಒಳಗಿರ್ತಕ್ಕಂಥ ಪರಮಾತ್ಮನೇ ಏನ್ರಿ ಸಾಕಾರ ರೂಪದೊಳಗ ಇಷ್ಟಲಿಂಗವಾಗಿ ಅಂದ ಬಂದು ಅಂಗೈ ಒಳಗಂದ ಕುಂತಿರ್ತಾನಲ್ಲ ಆ ಪರಮಾತ್ಮ, ಆ ಪರಮಾತ್ಮ ನಮ್ಮ ಅಂಗೈಗಿರ್ತಾನಲ್ಲ, ಈ ಸಾಕಾರ ರೂಪದೊಳಗಿರ್ತಕ್ಕಂಥ ಇಷ್ಟಲಿಂಗ ಊಟ ಮಾಡಂಗಿಲ್ಲ. ಆದ್ರೆ ಲಿಂಗದ ರೂಪವೇ ಜಂಗಮ ತಿಳ್ಕೊಂಡ ಕರೀತಾರ. ಜಂಗಮ ತಿಳ್ಕೊಂಡ್ರ ಜನನ ಮರಣಗಳ ರಹಿತನಾಗಿರ್ತಕ್ಕಂಥವ ಜಂಗಮ.
ಯಾವ ಜಂಗಮನಿಗಿಂದ ಹುಟ್ಟು ಸಾವುಗಳಿಲ್ಲ. ಏನ್ರಿ, ಜಂಗಮ ಮೂರ್ತಿ ಆಗಿರ್ತಕ್ಕ ಲಿಂಗದೊಳಗೆ ಹುಟ್ಟುತ್ತಾನೆ, ಲಿಂಗದೊಳಗೆ ಐಕ್ಯ ಹಾಕನೆ. ಅದಕ್ಕಾಗಿ ನಂತರ ಜಗತ್ತಿನೊಳಗೆ ಅಂದ ಹುಟ್ಟಲಾರ್ದವ್ರು ಯಾರ್ರೀ? ಯಾರು ಹುಟ್ಟಿಲ್ಲ, ಯಾರು ಸತ್ತಿಲ್ಲ ಇಲ್ಲಿ? ಯಾರು ಸ ಸತ್ತಿಲ್ರಿ? ಈ ಭೂಮಿ ಮೇಲೆ ಹುಟ್ಟಿದವ್ರು ಎಲ್ಲರೂ ಕೂಡ ಸಾಯದೆ. ಆದ್ರೆ ಭಗವಂತ ಮಾತ್ರ ಎಲ್ಲಿನೂ ಕೂಡ ಇಂತಲ್ಲಿ ಹುಟ್ಟ್ಯಾನ, ಇಂತಲ್ಲಿ ಸತ್ತಾನ ತಗೊಂಡ ನಾವು ಕೇಳಿಲ್ಲ. ಯಾವನಿಗೆಂದ ಹುಟ್ಟು ಸಾವುಗಳಿಲ್ಲವೋ ಅವನೇ ನಿಜವಾಗಿರ್ತಕ್ಕಂಥ ಜಂಗಮ, ಅವನೇ ನಿಜವಾಗಿರ್ತಕ್ಕಂಥ ಸ್ವಾಮಿನೇ ಹೊರತಾಗಿ ಎಲ್ಲರೂ ಕೂಡ ಜಂಗಮರಂದ ಆಗಕ್ಕಾಗಂಗಿಲ್ಲ. ಅದಕ್ಕಾಗಿನೇ ನಿಮ್ಮ ಮನೆಗೆಂದ ಸ್ವಾಮಿಗಳು ಬಂದಾಗ ನೀವು ಭಿನ್ನ ಮಾಡಿರ್ತೀರಿ, ಅಮಾವಾಸ್ಯೆಗೊಮ್ಮೆ ಅದು ಕರಿತಿರ್ಬೇಕು. ಏನು ಕರಿತೀರೇನಿಲ್ಲ ಯಾರಿಗೂ ಗೊತ್ತೀಗ ಅದನ್ನು ಹೋಗ್ಯದ. ಅವಾಗ ದಿನ ಉಣಿಸ್ತಿದ್ರು ಜಂಗಮರಿ, ದಿನ ಪ್ರಸಾದ ಮಾಡಿಸ್ತಿದ್ರು. ಮುಂದೆ ಅದು ತಪ್ಪಿ ಸ್ವಾಮರ್ಕೊಮ್ಮೆ.